ಅಮ್ಮ ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ ಕಣವ್ವ.
ಚೆನ್ನಾಗಿದ್ದೀರಾ?
ಹಾಂ, ಮಂಡ್ಯ ಸುಮಾರಾಗೈತೆ, ಹೆಂಗದೆ ಅಂದರೆ ಏನು ಹೇಳುವ.
ಹೆಂಗೈತೆ ಮಂಡ್ಯ? ಎಲ್ಲ ಮಂಡ್ಯಕ್ಕೆ ಬತ್ತವ್ರಲ್ಲ, ನಾನ್ ನಿಂತ್ಕೋಬೇಕು ಎಲೆಕ್ಷನ್ಗೆ ಅಂತ ಅನ್ಬಿಟ್ಟು ಯಾರಿಗೆ ಸಪೋರ್ಟ್ ಮಾಡ್ತೀರಾ ನೀವು?
ಹಾಂ ಹಾಂ, ನಾವು ಯಾರಿಗೆ ಮಾಡಬೇಕು ಅನ್ನೋದೇನಿಲ್ಲ, ತೊಂಬತ್ತೈದು ವರ್ಷ ಇನ್ನೂ ಇರಬೇಕವ್ವ ನಾನು.
ತೊಂಬತ್ತೈದು ವರ್ಷ ಇದ್ದೀರಾ ನೀವು, ಆಶೀರ್ವಾದ ಮಾಡಿ ನನ್ಗಂಗೆ ನೀವು
ಹಾಂ, ಅಲ್ಲ ಇನ್ನೂ ಇರ್ಬೇಕಲ್ಲ, ಅಯ್ಯೋ ಇನ್ನೂ ಇರ್ಬೇಕವ್ವ ನಾನು.
ಇನ್ನೂ ಇರ್ಬೇಕು, ಖುಷಿ ಖುಷಿಯಾಗಿರಿ.
ಸಾಕು ಸಾಕಂತಾಯಿ.
ಇವಾಗ ಇಲ್ಲಿಂದ ನಿಖಿಲ್ ಕುಮಾರಸ್ವಾಮಿ ಅವರು, ಸುಮಲತಾ ಅವರು, ಸ್ಟಾರ್ ಚಂದ್ರು ಅವರು, ಎಷ್ಟೊಂದ್ ಜನ ಎಲ್ಲ ನಿಂತ್ಕೊಂತಾರೆ.
ಹಾಂ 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 ಹಾಂ.
ನೀವು ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಯಾರಿಗೆ ಅಂದರೆ ಯಾರಿಗೆ ದೇವರು, ಯಾರಿಗೆ ಮಾಡಬೇಕು? ಹೆಂಗ್ಸಿಗೆ ಮಾಡಬೇಕು ಮಗಳೇ, ಗಂಡಸನ್ಗೇನು ಹರ್ಚ್ಕೊ ಹೋಯ್ತಾ ಅವರೇ ಗಂಡ. ಅಕ್ಕಿನೂ ಕೊಡದೆ ಹೋದರು, ಸೀಮೆಎಣ್ಣೆ ಕೊಡದೆ ಹೋದರು, ಸಕ್ಕರೆ ಕೊಡದೆ ಹೋದರು. ಎರಡು ಕೆ ಜಿ ರಾಗಿ ಮೂರು ಕೆ ಜಿ ಅಕ್ಕಿ ಕೊಡ್ತಾರೆ, ಒಂದು ತಿಂಗಳಾಯ್ತದ.
ಆಯ್ತಾಯ್ತು, ಎಲ್ಲ ಕೊಡ್ತಾರೆ, ಬೇಜಾರಾಗ್ಬೇಡಿ ನೀವು, ಅಳ್ಬೇಡಿ, ಅಳ್ಬಾರ್ದು. ತೊಂಬತ್ತೈದು ವರ್ಷ ನೀವು ಖುಷಿ ಖುಷಿಯಾಗಿರ್ಬೇಕು. ಬಂದವರೆಲ್ಲ ನಿಮ್ ಕಷ್ಟ ನೀಗಿಸ್ತಾರೆ. ಇವಾಗ ನಿಮ್ಗೆ ಎಂತ ಕ್ಯಾಂಡಿಡೇಟ್ ಬೇಕಂತ ಹೇಳಿ, ನಿಮ್ ಕಷ್ಟನೆಲ್ಲ ನಿಮ್ ಕಷ್ಟನೆಲ್ಲ ನಿವಾರಿಸ್ಬೇಕು ಅಲ್ವಾ, ಹೇಳಿ.
ಏನು ಮಾಡಿಸುತ್ತವ
ಮಾಡ್ತಾರೆ ಅಮ್ಮ, ಎಲ್ಲರೂ ಬಂದು ಕೆಲಸ ಮಾಡ್ಕೊಡ್ತಾರೆ. ಧೈರ್ಯವಾಗಿರ್ಬೇಕು, ನೀವೇ ದೊಡ್ಡವರು, ಹಿರಿಕರು, ಎಲ್ರಿಗೂ ಧೈರ್ಯ ತುಂಬಬೇಕು. ನೀವ್ ಹತ್ರ ಹೆಂಗೆ ಅಳ್ಬಾರ್ದು. ಖುಷಿ ನಗಡಿ ಒಂದ್ಸಲಿ, ನಗಡಿ ನಗಡಿ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ.
ಅಯ್ಯೋ ಹೋಗವ, ಸಾಕು ಹೋಗವ.
ಬರ್ತೀನಮ್ಮ, ನಿಮ್ಮ ಆಶೀರ್ವಾದ ಇರ್ಲಿ.
ಹಾಂ ಹಾಂ, ಇರಲಿ ಇರಲಿ. ಮೇ ಮೇ ತಾಯಿ, ಅವು ಮಲ್ಗವು ಕೇಳಿದ್ದೆ ಬೇಡ.
ಮತ್ತೆ.